ಒಂದು ಚಿಕ್ಕ ರೌಂಡ್ ಇದೆ, ಫೋಟೋಸ್ ನಿಮ್ದೊಂದು ಹಳೆ ಫೋಟೋಸ್ ತೋರಿಸ್ತೀನಿ ಒಂಚೂರು, ಅದ್ರ ಬಗ್ಗೆ ಮೆಮೊರಿ ಸ್ವಲ್ಪ ರೀಕ್ರಿಯೇಟ್ ಮಾಡೋಣ ಅಂತ.
ಓಕೆ, ಸರಿ. ಓಕೆ.
Yeah.
Sir, ಅವ್ರಿಬ್ರದೇ ಸಿಕ್ಕಿದ್ದು, ನಿಮ್ಗೆ ಸಿಕ್ಕಿಲ್ಲ, ಬೇಜಾರು ಮಾಡ್ಕೊಬೇಡಿ.
ಖಂಡಿತ ಖಂಡಿತ.
ಅಲ್ಲ, ನೀವು ಇಲ್ಲೇ ಇರಿ, ಮೊಬೈಲ್ ಸ್ಟಾಪ್ ಮಾಡ್ಕೊಡಿ, no problem, this ಒಂದು ಓಕೆ.
ಆಕ್ಚುಲಿ ನಿಮ್ಮ ಜೊತೆ ನಾನು ಹುಡುಕ್ತಾ ಇದ್ದೀನಿ ನನ್ನ ಹಳೆ ಫೋಟೋಸ್ ಎಲ್ಲಿದೆ ಅಂತ.
ಮೇಡಮ್, ಫಸ್ಟ್ ನಿಮ್ಗೆ ತೋರಿಸ್ತೇನೆ ಮೇಡಮ್, this photo, ಆಮೇಲೆ ಆಡಿಯನ್ಸಿಗೆ ತೋರಿಸ್ತೀನಿ.
ಓ, ಇದಾ? ಹಾಂ, ಯಾ, ಓಕೆ. ಹಾಂ, ಏನು ಹೇಳಬೇಕಾ ಇದ್ರ ಬಗ್ಗೆ?
ಯಾ, ಹಾಂ, ಇದ್ರ ಬಗ್ಗೆ ಒಂಚೂರು.
ಇದು ಭೀಮನ ಅಮಾಸ್ ಅಮಾವಾಸ್ಯೆ ದಿವಸ ಇದೊಂದು ಟ್ರೆಡಿಷನ್ ತುಂಬ ಕಾಲದಿಂದ ಬಂದಿರೋದು.
ಓಕೆ,
ನಾನು ಹೊಸ ಹೊಸದಾಗೇನು ರಿಚುವಲ್ ಮಾಡ್ತಾಯಿಲ್ಲ, ನಮ್ಮ ತಾಯಿ ಕಾಲದಿಂದ ನಮ್ಮ ಅತ್ತೆ ಎಲ್ಲರೂ ಮಾಡಿರೋ ಒಂದು ಪೂಜೆನೇ ಅದು.
ಯಾ,
ಭೀಮನ ಅಮಾವಾಸ್ಯೆ ದಿವಸ ಎಲ್ಲ ಹೆಂಡತಿಯರು ಅವ್ರ ಗಂಡಂದಿಗೆ ಈ ಥರ ಪೂಜೆ ಮಾಡೇ ಮಾಡ್ತಾರೆ. ಸೊ ಅದನ್ನ ನಮ್ಮ ನನ್ನ ಕೈಲಿ ಮಾಡಿಸಿದ್ರು ಅದೊಂದು ಫೋಟೋ ಹಾಕ್ದೆ ಅಷ್ಟೇ.
ಬಟ್ ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು ಆ ಟೈಮಲ್ಲಿ.
ಹೌದು, ಯಾಕಂದರೆ ಇವತ್ತು ಜನ ಅವ್ರದ್ದೇ ಆದ ಒಂದು ಮೈಂಡ್ ಸೆಟ್ಟು, ಏನಕ್ಕೆ ಇದು ಅದು ಅಂತ.
Yes yes yes,
but ನನ್ನ ಪ್ರಕಾರ ಇದು ಡೆಫಿನೆಟ್ಲಿ ಅದರಲ್ಲಿ ನಮ್ಮ ನಮ್ಮ ರಿಚುವಲ್ಸ್ ಅಲ್ವಾ, ನಮ್ಮ ಟ್ರೆಡಿಷನ್ಸ್ ನಾವು ಫಾಲೋ ಮಾಡದಿದ್ರೆ ಬೇರೆ ಧರ್ಮದವ್ರು ಬಂದು ಫಾಲೋ ಮಾಡಲ್ಲ. ಸೊ ನಾವು ಬಿಟ್ಕೊಡ್ಬಾರ್ದು ನಮ್ಮ ನಮ್ಮ ರಿಚುವಲ್ಸ್ನ.
nice, super.